ಇಂದಿನಿಂದ ಸಾಲು ಸಾಲು ರಜೆ ಹಿನ್ನೆಲೆ ತಮ್ಮ ತಮ್ಮ ಊರುಗಳತ್ತ ಜನ ಮುಖ ಮಾಡಿದ್ದಾರೆ. ಆದರೆ ಇತ್ತ ಬಸ್ ದರ ಮಾತ್ರ ಗಗನಕ್ಕೇರಿದೆ. ಇವತ್ತಿನಿಂದ ಸೋಮವಾರದವರೆಗೆ ಲಾಂಗ್ ಲೀವ್ ಹಿನ್ನೆಲೆ ಈಗಾಗಲೇ ಬೇರೆ ಬೇರೆ ಊರುಗಳತ್ತ ಜನ ತೆರಳುತ್ತಾ ಇದ್ದಾರೆ. ಅದನ್ನೇ ಬಂಡವಾಳ ಮಾಡಿಕೊಂಡ ಕೆಎಸ್ಆರ್ಟಿಸಿ ಬಸ್ ಟಿಕೆಟ್ ದರವನ್ನು ದುಪ್ಪಟ್ಟು ಮಾಡಿದೆ. ಪ್ರತಿ ಬಾರಿ ಖಾಸಗಿ ಬಸ್ ಮಾಲೀಕರು ದರ ಏರಿಸಿದ್ರೆ ಈ ಬಾರಿ ಕೆಎಸ್ಆರ್ಟಿಸಿನೇ ಪ್ರಯಾಣ ಜಾಸ್ತಿ ಆಗಿದೆ. ಕೆಎಸ್ಆರ್ಟಿಸಿ 15% ರಿಂದ 20ರವರೆಗೂ ಏರಿಸಿದೆ. ದರ ಏರಿಕೆ ಆದರೂ ಜನ ಮಾತ್ರ ದುಪ್ಪಟ್ಟು ಕೊಟ್ಟು ಊರಿನತ್ತ ಮುಖ ಮಾಡಿದ್ದಾರೆ. ಡಿಎಂಕೆಯನ್ನ ಅಧಿಕಾರದಿಂದ ಇಳಿಸುವ ತನಕ ಕಾಲಿಗೆ ಚಪ್ಪಲಿ ತೊಡಲ್ಲ ಪ್ರತಿಜ್ಞೆ ಸ್ವೀಕರಿಸಿರುವ ಬಿಜೆಪಿ ಮುಖಂಡ ಅಣ್ಣಾಮಲೈ ಇವತ್ತು ಉಡುಪಿಗೆ ಆಗಮಿಸಿದರು. ಐಪಿಎಸ್ ಅಧಿಕಾರಿಯಾಗಿ ಉಡುಪಿ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಅಣ್ಣಾಮಲೈಗೆ ಇವತ್ತಿಗೂ ಕೂಡ ಜಿಲ್ಲೆಯಲ್ಲಿ ವಿಶೇಷವಾದಂತಹ ಅಭಿಮಾನಿಗಳಿದ್ದಾರೆ. ಉಡುಪಿಯ ಪೂರ್ಣ ಪ್ರಜ್ಞಾ ಕಾಲೇಜಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ವೇಳೆ ವಿದ್ಯಾರ್ಥಿಗಳು ಸೆಲ್ಫಿ ಪಡೆಯೋದಕ್ಕೆ ಮುಗಿಬಿದ್ದಿದ್ರು. ಇನ್ನೊಂದು ಕಡೆ ತೊಟ್ಟ ಪ್ರತಿಜ್ಞೆಯನ್ನ ಅಣ್ಣಾಮಲೈ ನಿಭಾಯಿಸ್ತಾ ಇದ್ದಾರೆ. ಬರಿಗಾಲಲ್ಲೇ ಕ್ಯಾಂಪಸ್ ತುಂಬ ಓಡಾಡಿದ್ರು. ಮಾಧ್ಯಮದ ಜೊತೆ ಮಾತನಾಡಿ ಡಿಎಂಕೆಯನ್ನು ಅಧಿಕಾರದಿಂದ ಇಳಿಸೋದೇ ಒಂದೇ ಗುರಿ ಅಂತ ಸ್ಪಷ್ಟಪಡಿಸಿದ್ರು. ರಾಜ್ಯ ಬಿಜೆಪಿ ಅಧ್ಯಕ್ಷ ಹುದ್ದೆಯಿಂದ ಅಣ್ಣಾಮಲೈ ನಿರ್ಗಮಿಸ್ತಾ ಇರುವ ಸಂದರ್ಭದಲ್ಲಿ ಅವರ ನಾಯಕತ್ವದ ಬಗ್ಗೆ ಕರಾವಳಿ ಭಾಗದಲ್ಲಿ ವಿಶೇಷ ಆಸಕ್ತಿ ಹಾಗೂ ಮುತುವರ್ಜಿ ಕಂಡು ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.